ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಸರ್ವಪ್ರಥಮದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಜಗ ಕಲ್ಯಾಣಗೈದ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರ ಭಕ್ತಿಯ ಸನ್ನಿಧಾನಕ್ಕೆ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಭೂಮಂಡಲದ ಮೇಲೆ ಮೀರಿರ್ತಕ್ಕಂಥ ದೈತರ ಸಂಹಾರಕ್ಕಾಗಿ ತಾಯಿ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರ ಪುತ್ರನಾಗಿ ಜನಿಸಿ ಬಂದು ಭೂಮಿಯ ಮೇಲೆ ಧರ್ಮವನ್ನು ಸ್ಥಾಪನೆಯನ್ನ ಮಾಡಿ ಎಲ್ಲ ಕುಲಕೋಟಿಗೆಲ್ಲರಿಗೂ ಕೂಡ ದೈವನಾಗಿರತಕ್ಕಂಥವನು, ಕುಲದೈವನಾಗಿರತಕ್ಕಂಥವನು ಲಿಂಗ ಬೀರೇಶ್ವರರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಮಾನವರಲ್ಲಿ ಮಣಿಗೇನಿಯಾಗಿ ಶಿವನಲ್ಲಿ ಶಿವಗೇನಿಯಾಗಿ ಇಂದಿಗೂ ಸಹ ಸಾಕ್ಷಾತ್ಕಾರ ಶಿವಪಾರ್ವತಿಯರನ್ನ ಧರೆಗಿಳಿಸಿ ಮುಂಡಾಸ ಪಡೆಯುವಂತ ಎನ್ನ ಕುಲ ಅಜ್ಜ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಯೋಗನಾದ ಅಮೋಘ ಸಿದ್ದೇಶ್ವರ ಬಂದ ಭಕ್ತರ ಬಂಧನಳಿಸುವ ಮಹಾನ್ ಚೇತನನಾಗಿ ಮಳಿಕೀಲ ಬೆಳಿಕೀಲ ಬಂಜಿಗೆ ಭಾಗ್ಯವನ್ನ ತಂದು ಜಗವನ್ನ ಉದ್ಧಾರಗೈದಿರತಕ್ಕಂಥ ಯೋಗಿನಾದ ಅಮೋಘ ಸಿದ್ಧರ ಭಕ್ತಿಯ ಶ್ರೀಚರಣಕ್ಕೂ ಕೂಡ ಎನ್ನ ಅನಂತ ಕೋಟಿ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ನಾಡಿನ ಬಸವಾದಿ ಪ್ರಮುಖರಲ್ಲಿ ಸೂಫಿ ಸಂತರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ ಕೇವಲ ರಾಷ್ಟ್ರಮಾತೆ ರಾಜ್ಯ ಮಾತೆ ಅಲ್ಲ, ಅಖಂಡ ಭಾರತ ದೇಶದ ರಾಷ್ಟ್ರಮಾತೆ ಆಗಿರತಕ್ಕಂಥ ಪುಣ್ಯ ಶ್ಲೋಕ ಅಹಿಲ್ಯಾದೇವಿಯ ಭಕ್ತಿಯ ಶ್ರೀಚರಣಕ್ಕೂ ಕೂಡ ಎನ್ನ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ಅಹಿಲ್ಯಾದೇವಿಯ ಜಯಂತ್ಯೋತ್ಸವದ ಒಂದು ಸಮಾರಂಭದ ಭವ್ಯ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಅವರಿವರನ್ನದೇ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸದಸ್ಯರೊಳಗೊಂಡು ಈ ಊರಿನ ಎಲ್ಲ ಗಣ್ಯ ಮಾನ್ಯರಿಗೂ ಸರ್ವ ಸಮಾಜದ ಎಲ್ಲ ಶರಣು ತಾಯಿ ತಂದೆಯರಿಗೆ ಎನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ನನಗೆ ಬಹಳ ಖುಷಿ ಆಗ್ತದ. ಭವ್ಯ ಭಾರತ ದೇಶದ ಸನಾತನ ಸಂಸ್ಕೃತಿಯನ್ನ ವಿಶ್ವ ಮಟ್ಟದೊಳಗ ರಾರಾಜಿಸ್ತದ, ವಿಶ್ವ ಮಟ್ಟದೊಳಗ ಭಾರತ ದೇಶದ ಸನಾತನ ಸಂಸ್ಕೃತಿಯನ್ನ ಪ್ರೀತಿಸ್ತಾರ, ಆರಾಧಿಸ್ತಾರ, ಪೂಜಿಸ್ತಾರ ಅಂದ್ರ ಅದಕ್ಕ ಮೂಲವಾಗಿರತಕ್ಕಂತ ಕಾರಣ ನನ್ನ ಭರತ ಭೂಮಿಯೊಳಗಿರತಕ್ಕಂತ, ನನ್ನ ಹಿಂದೂ ಧರ್ಮದೊಳಗಿರತಕ್ಕಂತ ಅನೇಕ ಜಾತಿ ಪಂಗಡಗಳನ್ನು ಹೊರತುಪಡಿಸಿ ಎಲ್ಲರನ್ನ ಸಮಾನವಾಗಿ ತಗೊಂಡು ಇಲ್ಲಿರ್ತಕ್ಕಂಥ ಅನೇಕ ಸಂಸ್ಕೃತಿಯನ್ನ, ಸಾಂಪ್ರದಾಯವನ್ನ, ದೈವಿ ಪರಂಪರೆಯನ್ನ ಆರಾಧಿಸೋದ್ರಿಂದಾಗಿ ವಿಶ್ವ ಮಟ್ಟದೊಳಗ ನನ್ನ ಭಾರತ ದೇಶವನ್ನ ಗೌರವಿಸ್ತಾರ. ಇವತ್ತು ರಾಷ್ಟ್ರ ಮಾತೆ ಅಂದಾಗ ನಮಗೆಲ್ಲರಿಗೂ ಕೂಡ ಬಹಳ ಗರ್ವ ಆಗ್ತದ. ಇತ್ತೀಚೆಗೆ ಎಲ್ಲರೂ ಕೂಡ ಮಹಾರಾಷ್ಟ್ರದೊಳಗ ಅಷ್ಟ ಅಹಿಲ್ಯಾದೇವಿಯ ಜಯಂತಿಗಳನ್ನ ಆಚರಣೆ ಮಾಡ್ತಿದ್ರು. ಆದ್ರೆ ಕಳೆದ ಐದಾರು ವರ್ಷಗಳ ಹಿಂದೆ ನಾವು ಕೂಡ ವಿಜಯಪುರದೊಳಗ ಎಲ್ಲ ಸಂಘಟನೆಯವರಿಗೂ ಎಲ್ಲ ಸರ್ವ ಸಮಾಜದವರು ಸೇರಿಸಿಕೊಂಡು ಅತ್ಯಂತ ಭವ್ಯವಾಗಿರತಕ್ಕಂತ ಅಹಿಲ್ಯಾದೇವಿಯ ಕಾರ್ಯಕ್ರಮವನ್ನು ಮಾಡಿದಾಗ ಬಹುತೇಕ ಜನ ಕೇಳಿದ್ರು, ಇದು ಯಾರ್ ಫೋಟೋ ರೀ, ಯಾರ ಆರಾಧನೆ ಮಾಡಾಕತ್ತೀರಿ, ಯಾರ್ ಜಯಂತಿ ಮಾಡಾಕತ್ತೀರಿ ಅಂತ ಕೇಳಿದ್ರು. ಇದು ಐದಾರು ವರ್ಷಗಳ ಹಿಂದೆ. ಆದ್ರೆ ಅಹಿಲ್ಯಾದೇವಿ ಮಾಡಿರ್ತಕ್ಕಂತ ಸಾಧನೆಯನ್ನ ತಗೊಂಡಾಗ ಇವತ್ತು ಅಹಿಲ್ಯಾದೇವಿ ಕೇವಲ ಮಹಾರಾಷ್ಟ್ರ ಕಟ್ಟ ಸೀಮಿತ ಆಗಬಾರದಾಗಿತ್ತು. ಇವತ್ತು ಭವ್ಯ ಭಾರತ ದೇಶದ ಸನಾತನ ಜೆಂಡ ಎಲ್ಲೆಲ್ಲಿ ಮೆರಿತದ ಅಲ್ಲೆಲ್ಲಿ ಮಾತೆ ಅಹಿಲ್ಯಾದೇವಿಯ ಕೀರ್ತಿ ಮೆರಿಬೇಕಾಗಿತ್ತು. ಆದ್ರೆ ಇತ್ತೀಚೆಗೆ ಆ ಅಹಿಲ್ಯಾದೇವಿ ಹೆಣ್ಣನ್ನೋ ಕಾರಣಕ್ಕಾಗಿಯೋ, ಅಕ್ಕಿ ವಿಧವೆ ಅನ್ನೋ ಕಾರಣಕ್ಕಾಗಿಯೋ, ಯಾವ್ದ್ಯಾವ್ದೋ ಕಾರಣಕ್ಕಾಗಿ ಅಹಿಲ್ಯೆಯ ಹೆಸರು ಮಹಾರಾಷ್ಟ್ರದಿಂದ ಹೊರ ಬಂದಿರ್ಲಿಕ್ಕಿಲ್ಲ. ಆದರೆ ಇವತ್ತಿನ ದಿನಮಾನದೊಳಗ ನಾವೆಲ್ಲರೂ ಕೂಡ ಎಜುಕೇಟೆಡ್ ಇದೀವಿ. ನಮ್ಮ ಕೈ ಒಳಗ, ಅಂಗೈಯೊಳಗ ಜಗತ್ತದ, ಮೊಬೈಲ್ ಒಳಗ ಎಲ್ಲವನ್ನೂ ಕೂಡ ನಾವು ನೋಡಾಕತ್ತಿದ್ದೀವಿ. ಮೊಬೈಲ್ ಒಳಗ ನಮ್ಮ ಅವಶ್ಯಕತೆ ಇದ್ದದ್ದನ್ನ ನೋಡಿದಾಗ ಇವತ್ತು ಅಹಿಲ್ಯಾದೇವಿಯ ಇತಿಹಾಸವನ್ನ ನಾವು ಯೂಟ್ಯೂಬ್ ಅಥವಾ ಗೂಗಲ್ದಾಗ ಹುಡುಕಿದಾಗ ನಮ್ಮ ಮೈ ಒಳಗಿರ್ತಕ್ಕಂಥ ರೋಮಗಳು ಎದ್ದೇಳ್ತಾವ. ಅವಳು ಮಾಡಿರ್ತಕ್ಕಂಥ ಸಾಧನೆಯನ್ನ ಕೇಳಿದಾಗ ನಮ್ಮೆಲ್ಲರಿಗೂ ಕೂಡ ಗರ್ವ ಆಗ್ತದ. ಎಂತ ಗರ್ವ ಆಗ್ತದಂದ್ರ, ಕೇವಲ ಅಹಿಲ್ಯಾದೇವಿ ಒಂದು ರಾಜ್ಯ ಮನೆತನದ ಸೊಸೆ ಆಗಿರ್ತಕ್ಕಂಥವಳು. ಮಲ್ಲಾರಾವ್ ಹೋಳ್ಕರ್ ಅನ್ನುವಂತ ಒಬ್ಬ ರಾಜ್ಯ ಒಂದು ಇಂದೋರಿನ ಸಾಮ್ರಾಜ್ಯವನ್ನ ಆಳ್ತಿದ್ದ. ಈ ಸಾಮ್ರಾಜ್ಯಕ್ಕೆ ನನ್ನ ಮಗನಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಹೆಂಡತಿ ಬೇಕಂತೇಳಿ ಹುಡುಕಿದಾಗ ಸಿಕ್ಕಿರ್ತಕ್ಕಂಥ ಅತಿ ಚಿಕ್ಕ ವಯಸ್ಸಿನಲ್ಲೇ ಅವಳ ಕೀರ್ತಿಯನ್ನ, ಅವಳ ಮುಖಚೇರಿಯನ್ನ ನೋಡಿದಾಗ ಆ ಮಲ್ಲಾರ ಹೋಳ್ಕನಿಗೆ ಬಹಳ ಆನಂದವಾಯ್ತು. ನನ್ನ ಇಂದೋರಿನ ರಾಜ್ಯವನ್ನ ಆಳಬೇಕಾಗಿರ್ತಕ್ಕಂಥ ರಾಜ್ಯ ಮಾತ ಇವಳೊಳಗ ನಾನು ಕಾಣಾಕತ್ತೀನಿ ಅಂತೇಳಿ ಅತಿ ಚಿಕ್ಕ ವಯಸ್ಸಿನೊಳಗಿದ್ದಾಗಲೇ ಆ ರಾಜ್ಯ ಮಾತೆಯನ್ನ ಕರ್ಕೊಂಡು ಬಂದು ಅವನನ್ನ ಮಲ್ಲಾರ ಹೋಳ್ಕನ ಮಗಳಿಗೆ ಮಗನಿಗೆ ಕೊಟ್ಟು ಮದುವೆಯನ್ನ ಮಾಡ್ತಾರ. ಕೆಲವೊಂದು ದಿವಸ ಗತಿಸಿ ಹೋದಾಗ ಆ ಗಂಡ ಕೂಡ ತೀರಿ ಹೋಗ್ತಾನ.
ಗಂಡ ತೀರಿ ಹೋಗ್ತಾನ, ಮಲ್ಲಾರ ಹೋಳ್ಕರ್ ಕೂಡ ತೀರಿ ಹೋಗ್ತಾನ. ಎಲ್ಲಾರು ತೀರಿ ಹೋದಾಗ ಮಗ ಹುಟ್ಟಿರ್ತಾನ. ಮಗನಿಗೆ ಇಂದೋರಿನ ಪಟ್ಟಾಭಿಷೇಕನ ಮಾಡಿರ್ತಾನ. ಅವನು ಕೂಡ ಏನೋ ಒಂದು ಕಾಯಿಲೆಗೆ ತುತ್ತಾಗಿ ಅವನು ಕೂಡ ಮರಣವನ್ನು ಹೊಂದುತ್ತಾನ. ಆದ್ರೆ ವಿಧಿಯ ದೈವಕ್ಕೆ ನಾವೆಲ್ಲರೂ ಕೂಡ ಶರಣಾಗಬೇಕು. ಆ ಭಗವಂತನ ಹಣೆ ಬರ ಯಾವ ರೀತಿಯಾಗಿ ಬರೆದಿರ್ತಾನ ಅದಕ್ಕೆಲ್ಲರೂ ಕೂಡ ನಾವು ತಲೆ ಬಾಗಬೇಕು. ಆದ್ರ ವಿಧವೆಯಾಗಿ ಮಗನನ್ನ ಕಳ್ಕೊಂಡು ಮಾವನನ್ನ ಕಳ್ಕೊಂಡು ಎದೆಗುಂದದಿರ್ತಕ್ಕಂಥ ರಾಜಮಾತ ಅಹಿಲ್ಯ ದೇವಿ ಅವಳು ಒಂದು ಬಹಳ ನೋವಿನಿಂದ ಮರಗಬೇಕಾಗಿತ್ತು, ಒಂದ ಮಣಿ ಒಳಗೆ ಕುಂತು ಶೋಕ ಮಾಡಬೇಕಾಗಿತ್ತು. ಆದ್ರೆ ರಾಜಮಾತ ಹಂಗ ಮಾಡ್ಲಿಲ್ಲ. ನಾ ಯಾರಿಗೂ ಕೂಡ ಕಡಿಮೆ ಇಲ್ಲ ಅನ್ನಂತ ಭಾವ ತನ್ನೊಳಗೆ ಬರ್ಸಿಕೊಂಡು ಇಂದೋರಿನ ರಾಜ್ಯ ಅಷ್ಟೇ ಅಲ್ಲ, ನನ್ನ ಭವ್ಯ ಭಾರತ ದೇಶದೊಳಗಿರ್ತಕ್ಕಂಥ ಅನೇಕ ಹಿಂದೂ ದೇವಾಲಯಗಳನ್ನ ಮೊಘಲರ ಆಡಳಿತ ಆಡಳಿತದೊಳಗ ಎಲ್ಲ ದೇವಸ್ಥಾನಗಳನ್ನ ಹಾನಿ ಹಾನಿ ಮಾಡಿ ಹೋಗಿದ್ದರು. ಆದ್ರೆ ಕೇವಲ ನನ್ನ ರಾಜ್ಯಭಾರ ಮಾಡ್ಕೊಂತು, ನನ್ನ ಅರಮನೆಯನ್ನು ವಿಸ್ತಾರ ಮಾಡ್ಕೊಂತು, ಕೇವಲ ನನ್ನ ಮನೆ ಕಟ್ಟಿಕೊಂಡು ನನ್ನ ಅರಮನೆ ಕಟ್ಟಿಕೊಂಡು ಹೋದ್ರ ಇಲ್ಲಿ ಬಂದಿರತಕ್ಕಂತ ಕಾರ್ಯ ವ್ಯರ್ಥ ಆಗ್ತದ ಅಂತ ತಿಳ್ಕೊಂಡು ಮಾತಾ ಅಹಿಲ್ಯಾದೇವಿ ಹೋಳ್ಕರ್ ಅವರು ಇವತ್ತು ನಾವೇನು ಭಾರಾ ಜ್ಯೋತಿರ್ಲಿಂಗ ಅಂತ ಬಹಳ ಗರ್ವದಿಂದ ನಾವು ಹೇಳ್ತೇವಲ್ಲ, ಹನ್ನೆರಡು ಲಿಂಗಗಳ ದರ್ಶನವನ್ನು ಮಾಡ್ಕೊಂಡು ಬಂದ್ರ ಈ ಭೂಮಿ ಮ್ಯಾಗ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬನಿಗೂ ಕೂಡ ಪುಣ್ಯ ಲಭಿಸ್ತದಂತೇಳಿ ಪುರಾಣ ಶಾಸ್ತ್ರ ಹೇಳ್ತದಲ್ಲ, ಅವೆಲ್ಲವೂ ಕೂಡ ಮೊಘಲರು ಹಾಳು ಮಾಡಿದ್ರು. ಆದ್ರೆ ಅಹಿಲ್ಯಾಬಾಯಿ ಅರ್ಥಕೊಂಡು ಆ ಎಲ್ಲ ದೇವಸ್ಥಾನಗಳನ್ನ ತನ್ನ ಸಂಪತ್ತನ್ನೆಲ್ಲವನ್ನು ಕ್ರೋಢೀಕರಣ ಮಾಡಿ ಆ ದಾರಿ ಉದ್ದಕ್ಕೂ ಎಲ್ಲ ದೇವಸ್ಥಾನಗಳನ್ನ ಕಾಶಿ ವಿಶ್ವನಾಥನ ಹಿಡಿದು ಎಲ್ಲ ಭಾರಾ ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರ ಮಾಡಿ, ಕೇವಲ ಭಾರಾ ಜ್ಯೋತಿರ್ಲಿಂಗ ಅಷ್ಟೇ ಅಲ್ಲದೆ ಮೂರು ಸಾವಿರಕ್ಕೂ ಅಧಿಕವಾಗಿರತಕ್ಕಂತ ಹಿಂದೂ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕಾಗಿತ್ತಂದ್ರೆ ಮಾತಾ ರಾಜಮಾತಾ ಅಹಿಲ್ಯಾದೇವಿಗೆ ಸಲ್ಲಬೇಕನ್ನಂತದ್ದು ಗರ್ವ ನಮ್ಮೊಳಗಿರ್ಬೇಕಾಗ್ತದ. ಇಂಥ ಒಂದು ಧರ್ಮ ಸ್ಥಾಪನೆ ಮಾಡಿರ್ತಕ್ಕಂಥವಳು ಇವತ್ತು ಕೇವಲ ಧರ್ಮ ಸ್ಥಾಪನೆ ಮಾಡಿರ್ತಕ್ಕಂಥವಳು ಅಹಿಲ್ಯಾದೇವಿ ಹೋಳ್ಕರ್ ಅಂದಾಗ ಕೆಲವೊಂದಿಷ್ಟು ಜನಕ್ಕೆ ನೋವು ಆಗ್ತದ. ಆದ್ರೆ ನಾವು ಹೆಮ್ಮೆಯಿಂದ ಗರ್ವದಿಂದ ಹೇಳ್ತೇವೆ, ಇವತ್ತು ಸನಾತನ ಧರ್ಮ ಉಳಿಬೇಕಾಗಿತ್ತಂದ್ರ, ಹಿಂದೂ ಧರ್ಮ ಉಳಿಬೇಕಾಗಿತ್ತಂದ್ರ ಕೈ ಒಳಗ ತಲವಾರವನ್ನು ಹಿಡಿದು ಹಿಂದೂ ಧರ್ಮದ ರಣಕಾಳೆಯನ್ನು ಊದಿ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಅಮೂಲ್ಯವಾಗಿರ್ತಕ್ಕಂಥ ಹೋರಾಟವನ್ನ ಮಾಡಿದ್ರು. ಅದರ ಜೊತೆಗೆ ಮಾತಾ ಅಹಿಲ್ಯಾದೇವಿ ಕೂಡ ನನ್ನ ಭಾರತ ದೇಶದಾಗಿರ್ತಕ್ಕಂಥ ಅನೇಕ ದೇವಸ್ಥಾನಗಳನ್ನ ಮರು ನಿರ್ಮಾಣವನ್ನು ಮಾಡಿ ನಮ್ಮ ದೇಶದೊಳಗಿರ್ತಕ್ಕಂಥ ಸಂಸ್ಕೃತಿ ಎಂದಿಗೂ ಕೂಡ ಕಳಚಿ ಬೀಳಬಾರದು, ಸನಾತನ ಹಿಂದೂ ಧರ್ಮದ ಜೊತೆ ಧ್ವಜ ನೆಲಕ್ಕ ಬೀಳಬಾರದು ಅಂತೇಳಿ ಹೋರಾಟ ಮಾಡಿರ್ತಕ್ಕಂಥ ಮಾತೆ ಅಹಿಲ್ಯ ದೇವಿಯನ್ನ ನಾವೆಲ್ಲರೂ ಕೂಡ ಕೇವಲ ರಾಷ್ಟ್ರ ರಾಜ್ಯ ಮಾತಾ ಅಹಿಲ್ಯಾದೇವಿ ಅಲ್ಲ, ಇವತ್ತು ರಾಷ್ಟ್ರ ಮಾತೆ ಅಹಿಲ್ಯಾದೇವಿ ಹೋಳ್ಕರ್ ಅನ್ನುವಂತ ಭಾವ ನಮ್ಮೆಲ್ಲರೊಳಗೆ ಇರ್ಬೇಕಾಗ್ತದ. ಒಂದು ಸಣ್ಣ ಹಳ್ಳಿ ಮಹಾರಾಷ್ಟ್ರದ ಗಡಿ ಭಾಗದೊಳಗಿರ್ತಕ್ಕಂಥದ್ದು, ಮಹಾರಾಷ್ಟ್ರದ ಕಟ್ಟ ಕಡೆಯ ಹಳ್ಳಿ ಇವತ್ತು ಬಹಳ ಉತ್ಸಾಹದಿಂದ ಎಲ್ಲ ಯುವಕ ಮಿತ್ರರು ಕೂಡ ಮುಂಜಾನೆಯಿಂದ ತಯಾರಿಯನ್ನು ಮಾಡ್ಕೊಂಡು ರಾಷ್ಟ್ರಮಾತೆಯ ಒಂದು ಕಟ್ಟಿಯನ್ನು ಕಟ್ಕೊಂಡು ನಮ್ಮ ಕಡೆಯಿಂದ ಅದಕ್ಕೆ ಪೂಜಾ ಕೊಡಬೇಕಂತ ಆಶೆವನ್ನು ಪಟ್ಟಿದ್ದೀರಿ. ಇವತ್ತು ನೀವು ಪಟ್ಟಿರ್ತಕ್ಕಂಥ ಆಶೆ, ನೀವು ಮಾಡಿರ್ತಕ್ಕಂಥ ಸಂಕಲ್ಪ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಖುಷಿ ಕೊಟ್ಟದ. ಅದ್ಭುತವಾಗಿರ್ತಕ್ಕಂಥ ಕಟ್ಟಿಯನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀರಿ. ಬರುವಂತ ದಿನಮಾನದೊಳಗ ಮುಂದಿನ ವರ್ಷ ಬರುವುದ್ರೊಳಗಾಗಿ ಆ ಕಟ್ಟಿಯ ಮ್ಯಾಲ ಆ ಅಹಿಲ್ಯಾದೇವಿ ಹೋಳ್ಕರ್ ಅವರ ಮೂರ್ತಿ ಆಗ್ಲಿ ಅಂತೇಳಿ ಆ ಬೀರಲಿಂಗೇಶ್ವರ, malingaraya, ಅಮೋಘ ಸಿದ್ದೇಶ್ವರ, ನಿಮ್ಮೂರೊಳಗಿರ್ತಕ್ಕಂಥ ಆರಾಧ್ಯ ದೈವ ಲಕ್ಷ್ಮೀ ತಾಯಿಗೆ ನಾನು ಕೂಡ ಭಕ್ತಿಯಿಂದ ಬೇಡ್ಕೋತೀನಿ. ಎಲ್ಲ ಯುವಕರು ಇವತ್ತು ಕಲಿಬೇಕಾಗಿರ್ತಕ್ಕಂಥದ್ದು ಇದು ಡಿಜಿಟಲ್ ಯುಗ. ಇವತ್ತು ಅಂಗೈಯೊಳಗ ಜಗತ್ತ ಅಂತ ನಾನು ಆಗ್ಲೇ ಹೇಳ್ದ, ನೋಡಬಾರ್ದನ್ನ ನೋಡಿ, ಮಾಡಬಾರ್ದನ್ನ ಮಾಡಿ ಅಲ್ಪ ಆಯುಷ್ಯ ಹೊಂದಿರತಕ್ಕಂಥ ನಮ್ಮ ಶರೀರ ಇವತ್ತ ಏನೋ ಪೂರ್ವ ಜನ್ಮದ ಪುಣ್ಯದ ಫಲವಾಗಿ ಭಗವಂತ ಗಟ್ಟಿ ಮುಟ್ಟಾಗಿರ್ತಕ್ಕಂಥ ಶರೀರವನ್ನು ಕೊಟ್ಟಿದ್ದಾನೆ. ಈ ಶರೀರಕ್ಕೆ ಏನ್ ಅವಶ್ಯಕತೆ ಅದನ್ನ ಅದೆಲ್ಲವೂ ಕೂಡ ಭೂಮಿ ಮ್ಯಾಗ ತಯಾರಿ ಮಾಡಿ ಕೊಟ್ಟಿದ್ದಾನೆ. ಇವತ್ತು ಬಿಡದೆ ಬೀಸುವಂತ ಗಾಳಿ, ಇವತ್ತು ನಿತ್ಯವೂ ಕೂಡ ಹರಿಯುವಂತ ನದಿ, ಎಲ್ಲೋ ಇರ್ತಕ್ಕಂತ ಸಮುದ್ರದ ನೀರನ್ನ ಮಳಿ ರೂಪದಾಗ ತಂದು ನನ್ನ ಮಣಿ ಬಾಗಲ ತಕ ಭಗವಂತ ಹಾಕ್ತಾನಂದ್ರ ಅವ ಕೊಟ್ಟಿರ್ತಕ್ಕಂತ ಈ ಜೀವ ಆ ಪರಮಾತ್ಮನಿಗಾಗಿ ಸಮರ್ಪಣೆ ಆಗ್ಬೇಕಾಗ್ಯದ. ಈ ಅಮೂಲ್ಯವಾಗಿರ್ತಕ್ಕಂಥ ಗಟ್ಟಿ ಶರೀರವನ್ನ ಏನು ಕೊಟ್ಟಿದ್ದಾನಲ್ಲ, ಅಲ್ಪ ಆಯುಷ್ಯದ ಆ ಭಗವಂತ ಹಣೆ ಬರದಾಗ ಬರ್ದಾನ. ಹುಟ್ಟಿದ ಮನುಷ್ಯ ಸಾಯಬೇಕು, ಆದ್ರ ಅವ ಸಾಯೋದ್ ಹೆಂಗ ಬರ್ದಾನಂದ್ರ ಒಂದ್ ಆಯುಷ್ಯ ಒಂದು ಮನುಷ್ಯನಿಗೆ ಒಂದು ಮಿನಿಮಮ್ ಇರ್ತದ. ಹೆಂಗಿರ್ತದ? ವಯಸ್ಸಾಗಿ ಸತ್ತಾರಿ, ಬಹಳ ಗಟ್ಟಿ ಶರೀರ ಇತ್ತು, ಬಹಳ ಸಾಧನ ಮಾಡ್ದಾರಿ ಅಂತೇಳಿ ಹಿರಿಯರು ಮಾತಾಡ್ತಿರ್ತಾರ. ಆದ್ರೆ ನೀವೆಲ್ಲರೂ ಕೂಡ ಗುಟ್ಕಾ ತಿಂದು ಸೆರೆ ಕೊಡೋದು ಅಲ್ಪ ಆಯುಷ್ಯದೊಳಗ ಮತ್ತಿಟ್ಟು ಅಲ್ಪ ಆಯುಷ್ಯ ಕಡಿಮೆ ಮಾಡ್ಕೊಂಡು ನಟ್ಟು ನಡು ನಮ್ಮೆಲ್ಲಾ ಕುಟುಂಬದವ್ರನ್ನ ಬಿಟ್ಟು ಹೋದ್ರ ಈ ಭೂಮಿಯ ಮ್ಯಾಗ ಹುಟ್ಟಿ ಬಂದಿದ್ದು ಕೂಡ ವ್ಯರ್ಥ ಆಗ್ತದ. ನಾವೆಲ್ಲರೂ ಕೂಡ ಆದರ್ಶಗಳಿರ್ಬೇಕು. ನಮ್ಮ ಜೀವನದೊಳಗೆ ಎಂತ ಆದರ್ಶ ಇರಬೇಕಂತಂದ್ರ ಆ ಪಿಕ್ಚರ್ದಾಗಿದ್ದವ್ರ ಆದರ್ಶ ಇರಬಾರ್ದು. ಆ ಸಿನಿಮಾದಾಗ, ಟಿವಿದಾಗ, ಸೀರಿಯಲ್ದಾಗ ಬರ್ತಾರಲ್ಲ ಅವ್ರ ಆದರ್ಶ ನಮ್ಮೊಳಗಿರಬಾರ್ದು. ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮನ ಆದರ್ಶ ಇರಬೇಕು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಆದರ್ಶ ಇರಬೇಕು, ರಾಷ್ಟ್ರಮಾತ ಅಹಿಲ್ಯಾದೇವಿ ಅಂತ ಆದರ್ಶ ಇರಬೇಕು, ಛತ್ರಪತಿ ಶಿವಾಜಿ ಮಹಾರಾಜರಂತ ಆದರ್ಶ ನಮ್ಮೊಳಗಿತ್ತಂದ್ರ ನಾವು ಕೂಡ ಈ ಭೂಮಿ ಮ್ಯಾಗ ಹುಟ್ಟಿದ್ದು ಸ್ವಾರ್ಥ ಆಗ್ತದನ್ನಂತ ಭಾವ ನಮ್ಮೆಲ್ಲರೊಳಗೆ ಇರಬೇಕಾಗ್ತದ. ಏನ್ ಏನಾರ ನೀವು ಚಟ ಮಾಡ್ತಿದ್ರಿ ಅಂದ್ರ ಬಹಳ ಸಣ್ಣ ಸಣ್ಣ ವಯಸ್ಸಿನೊಳಗೆ ಗುಟ್ಕಾ ತಿಂತಿರ್ತಾರ. ಅವ್ರ ಬಾಯಿ ನೋಡಿದ್ರೆ ನಮ್ಮ ಮನ್ಯಾಗಿನ ಬಚ್ಚಲು ಚಲೋ ಅದ, ಅವ್ರ ಬಾಯಿ ಹೊಲಸಾಗಿರ್ತಾವ. ಆದ್ರೆ ನಾನು ಹೇಳೋದಟ್ಟೆ ತಿನ್ನಬೇಡ್ರಿ ಅಂತಲ್ಲ, ನಮ್ಮ ಶರೀರ ಹಾಳು ಮಾಡುವಂತ ಒಂದು ವ್ಯವಸ್ಥೆ ಅದ. ಯಾವುದೋ ಒಂದು ರೀತಿ ಒಳಗೆ ನಮ್ಮ ಶರೀರ ಹಾಳು ಮಾಡಾಕತ್ತದ, ಅದರಿಂದ ನಮಗ್ ಉಪಕಾರ ಇಲ್ಲ ಅಂದ್ರ ಅದನ್ನು ತಿನ್ನೋದು ನಮಗ ಅವಶ್ಯಕತೆ ಇಲ್ಲ. ಶರೆ ಕುಡಿಯೋದ್ರಿಂದ ನಿಮಗ್ ಏನಾರ ಅನುಕೂಲ ಇತ್ತಂದ್ರ ಕುಡೀರಿ, ನಾ ಏನ್ ಬ್ಯಾಡ ಅನ್ನಂಗಿಲ್ಲ. ಸೆರೆ ಕುಡಿದ್ರ ಹೆಂಗ ಕುಡಿಬೇಕಂದ್ರ ಬಬಲಾದಿ ಸದಾಶಿವ ಕುಡಿತಿದ್ದ ಅಂತ. ಹೆಂಗ ಬಬಲಾದಿ ಸದಾಶಿವ ದಾರು ಕುಡಿತದ ಅಂದ್ರ ಮಗ್ಗಲಕ್ಕ ಹೊಳಿ ಹರಿದು ಹೊಂಟಿತ್ತು, ಕೃಷ್ಣಾ ನದಿ ಹೊಂಟಿತ್ತು, ನನಗ ದಾರು ಬೇಕಾಗ್ಯದ ಅಂತ ಹೇಳಿದ್ರಂತ.
ಅಜ್ಜ ದಾರು ಸಿಗಂಗಿಲ್ಲ ನಿನಗ ಅಂತಂದ್ರತ್ತ. ನೋಡು, ಬಾಜುಕ ಕೃಷ್ಣ ಹರಿದು ಹೊಂಟಾಳ, ಹೋಗಿ ಒಂದು ಬಕೆಟ್ ತುಂಬಿಕೊಂಡು ಬಾ ಹೋಗಂದತ್ತ. ಅವಾಗ ಬಬಲಾದಿ ಸದಾಶಿವ ಕುಡಿಯಂಗ ಅನಸ್ತಂದ್ರ ಹರಿಯುವ ಹೊಳಿ ಎಣ್ಣೆ ದಾರು ಮಾಡಿ ಶರೆ ಮಾಡಿ ಕುಡ್ದ. ಹಂಗೇನಾರ ಪವರ್ ನಿಮ್ ಹಂತಕ್ಕಿತ್ತಂದ್ರ ಕುಡಿಯರ್, ನಾ ಏನ್ ಬ್ಯಾಡ ಅನ್ನಂಗಿಲ್ಲ. ಆದ್ರ ಗಾಂಜಾ ಸೇದೋದಿತ್ತು, ಬೀಡಿ ಸೇದೋದಿತ್ತಂದ್ರ ಶಿಶುನಾಳ ಶರೀಫ್ ಸೇರ್ತಿದ್ದ ಅಂತ. ಅವ ಒಂದೊಂದು ಜುರ್ಕಿ ಹೊಡೆದಾಗೂ ಒಂದು ತತ್ವ ಪದ ಬರೀತಿದ್ದ ಅಂತ. ಅವ ಬರ್ದಿರ್ತಕ್ಕಂಥ ತತ್ವದ ಪದ ಇವತ್ತು ಮಾನವನ ಧರ್ಮಕ್ಕೆ ದಾರಿ ಆಗುವಂತ ತತ್ವದ ಪದ ಬರ್ದಾನ. ನಿಮಗೇನಾರ ತತ್ವ ಪದ ಬರೆಯುವಂತ ತಾಕತ್ತಿತ್ತಂದ್ರ ನೀವು ಗಾಂಜಾ ಸೇದ್ರಿ, ಸಿಗರೇಟ್ ಸೇದ್ರಿ, ಆದ್ರ ಅದು ಯಾವ್ದೂ ಇರ್ಲಿಕ್ಕಂದ್ರ ನೀವ್ ಯಾರು ಕೂಡ ಸೇದಾಕ್ ಹೋಗ್ಬೇಡ್ರಿ, ಕುಡ್ಯಾಕ್ ಹೋಗ್ಬೇಡ್ರಿ. ನಮ್ಮ ಅಮೂಲ್ಯವಾಗಿರ್ತಕ್ಕಂಥ ಶರೀರವನ್ನ ಕಾಯ್ಕೊಂಡು ಹೋಗೋಣ. ಈ ಭೂಮಿ ಮ್ಯಾಗ ಹುಟ್ಟಿ ಬಂದಿರತಕ್ಕಂಥ ಕಾರ್ಯ ನಮಗ ಭಗವಂತ ಕಳಿಸಿಕೊಟ್ಟಾನ, ಎಲ್ಲವೂ ಕೂಡ ಕೊಟ್ಟಿದ್ದಾನ. ಇವತ್ತು ಫ್ರೀಯಾಗಿ ಆಕ್ಸಿಜನ್ ಕೊಟ್ಟಾನ, ಫ್ರೀಯಾಗಿ ಗಾಳಿ ಕೊಟ್ಟಾನ, ಫ್ರೀಯಾಗಿ ನೀರ್ ಕೊಟ್ಟಾನ. ಒಂದು ದಿನ ಕೆನಲ್ದವ್ರು ನೀರ್ ಬಿಡ್ಲಿಕ್ಕಂದ್ರ ರೋಡ್ ಮ್ಯಾಗ ಹೋಗಿ ಪ್ರತಿಭಟನೆ ಮಾಡ್ತೇವಿ. ಆದ್ರ ಭಗವಂತ ಒಂದ್ ವರ್ಷ ಮಳೆ ಕೊಡ್ಲಿಕ್ಕಂದ್ರ ಎಷ್ಟು ತ್ರಾಸ ಆಗ್ತದ. ನಿರಂತರವಾಗಿ ಮಳೆ ಕೊಡ್ತಾನ, ನಿರಂತರವಾಗಿ ಬಿಸಿಲೈತಿ. ಎಲ್ಲವೂ ಕೂಡ ಈ ಭೂಮಿ ಮ್ಯಾಗ ಹುಟ್ಟಿರ್ತಕ್ಕಂಥ ಎಲ್ಲ ಜೀವರಾಶಿಗಳನ್ನ ಭಗವಂತ ಸಲಸಾಕತ್ತಾನ, ಸಲವಾಕತ್ತಾನ ಅಂದಾಗ ಅವನಿಗಾಗಿ ನಾವು ಬದುಕೋಣ. ನಾವು ಮಾಡುವಂತ ಕಾರ್ಯ ಎಲ್ಲವೂ ಕೂಡ ಧರ್ಮದ ಕಾರ್ಯ ಆಗ್ತಿತ್ತಂದ್ರ ಆ ಭಗವಂತ ಧರ್ಮದ ರೀತಿ ಒಳಗೆ ನಮ್ಮ ಕಾರ್ ಕಾಯ್ತಾನ ಅನ್ನುವಂತ ಭಾವ ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಕಟ್ಟಿ ಕಟ್ಟಬೇಕಾಗಿತ್ತಂದ್ರ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇವತ್ತು ಅಹಿಲ್ಯಾದೇವಿ ಜಯಂತಿ ಬೆಳಗ್ಗೆಯಿಂದ ಇವತ್ತು ಸಾಯಂಕಾಲ ಮೆರವಣಿಗೆವರೆಗೂ ಏನು ನಿಮ್ಮ ತನು ಮನ ಧನ ಸಮರ್ಪಣೆಯನ್ನು ಮಾಡಿದ್ದೀರಲ್ಲ, ಒಂದು ಹಾರಿಗೆ ಒಂದು ಕಿಮ್ಮತ್ತದ, ಒಂದು ಭಂಡಾರ ತರಬೇಕಾದ್ರೆ ಅದಕ್ಕೂ ಒಂದು ಕಿಮ್ಮತ್ತದ. ಅದನ್ನೆಲ್ಲಾ ಸಂಗ್ರಹ ಮಾಡಬೇಕಾಗಿತ್ತಂದ್ರೆ ನಿಮ್ಮ ಕೈಯೊಳಗ ಹಣ ಕೊಟ್ಟವ್ರು ಹಿಡ್ಕೊಂಡು, ಒಂದು ಶಾಲ ಕೊಟ್ಟವ್ರು ಹಿಡ್ಕೊಂಡು ನಿಮ್ಮ ತನು ಮನ ಧನವನ್ನು ಎಲ್ಲ ಸಮರ್ಪಣೆಯನ್ನು ಮಾಡಿದ್ದೀರಿ. ಅದ್ರ ಜೊತೆಗೆ ದಾಸೋಹದ ವ್ಯವಸ್ಥೆ ಮಾಡಿದ್ದೀರಿ. ಅನ್ನದಾನಕ್ಕಿಂತ ಮತ್ತೊಂದು ದಾನ ಶ್ರೇಷ್ಠ ಇಲ್ಲ ಅಂತ ಹೇಳ್ತಾರ. ಅನ್ನದಾನದ ವ್ಯವಸ್ಥೆ ಮಾಡಿದ್ದೀರಿ. ಆ ಮಾತೆಯ ಹೆಸರ ಮ್ಯಾಗ ನಾವು ಅನ್ನ ಸೇವನೆ ಮಾಡ್ತೀವಂದ್ರ ಆತಳ ಆದರ್ಶ ನಮ್ಮ ಮೈ ಒಳಗೆ ಇರಬೇಕಾಗ್ತದ. ಈ ಸರ್ವ ದಾನ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳಿಗೂ ಆ ಅಹಿಲ್ಯಾದೇವಿ ಅಂತ ಮಗಳು ಹುಟ್ಲಿ, ಛತ್ರಪತಿ ಶಿವಾಜಿ ಅಂತ ಮಗ ಹುಟ್ಲಿ, ನೀವೆಲ್ಲರಿಗೂ ಕೂಡ ಬಹಳ ಬೆಳಗುವಂತ ಭಗವಂತನ ಆಶೀರ್ವಾದ ಆಗ್ಲಿ ಅಂತ ಕೇಳ್ಕೊಂಡು ನಮ್ಮನ್ನು ಕೂಡ ಅತ್ಯಂತ ಗೌರವಪೂರ್ವಕವಾಗಿ ಕರೆಸಿ ಗೌರವಿಸಿರ್ತಕ್ಕಂಥ ಗಿರಿಗಾವದ ಎಲ್ಲ ಗುರು ಹಿರಿಯರಿಗೂ, ನನ್ನ ಎಲ್ಲ ಹಳದಿ ಅಂಗಿ ತೊಟ್ಟಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೂ ಕೂಡ ಭಕ್ತಿಯಿಂದ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.